DCM ಚರ್ಚೆಯಲ್ಲಿ ಬಂತು ಸರ್, ಏನು ಚುನಾವಣೆ ಒಳಗಡೆನೆ
ಇಲ್ಲ ಇಲ್ಲ, ಅದಿಲ್ಲ. ಈಗ ಈ ಸದ್ಯಕ್ಕಿಲ್ಲ. ಈ ಚುನಾವಣೆ ಬಂದಿದೆ ಭಾಳ ಹತ್ತಿರ. ಈ ಚುನಾವಣೆಗೆ ನಾವು ಹೆಚ್ಚು ಫೋಕಸ್ ಮಾಡಬೇಕಾಗಿದೆ, ಆ ಕಡೆ ಗಮನ ಹರಿಸ್ತೀವಿ.
ಅಲ್ಲ ಸರ್, ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರಾದರೂ ನೀವು ಇಷ್ಟು ದಿವಸದಾಗ ಬರೀ ಸಚಿವ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಳೋದಾತ, DCM ಹಂಗಾರ ಆಗಬಾರ್ದಾತ ಅವ್ನು.
ಚುನಾವಣೆ
ನೋಡೋಣ ನೋಡ್ರಿ, ಅದೇ ಸದ್ಯಕ್ಕಂತ ಅದ್ರ ಅವಶ್ಯಕತೆ ಇಲ್ಲ. ಚುನಾವಣೆ ಆದ್ಮೇಲೆ ಕೇಳೋಣ, ಮತ್ತೊಂದು ಸಾರಿ ಕೇಳಲಿಕ್ಕೆ ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ. ಈಗ ನಾವು
ಯಾಕಂದರೆ CM ಕೂಡ ಆಗಬೇಕು ಅನ್ನುವಂಥದ್ದು ನಿಮ್ಮ ಕೂಡ ಎಲ್ಲರ ಕಡೆ.
ಇಲ್ಲ ಇಲ್ಲ, ಅದು ಆ ವಿಷಯ ಈಗ ಪ್ರಶ್ನೆ ಇಲ್ಲಿ ಉದ್ಭವಿಸೋದಿಲ್ಲ. Okay, thank you.
Rama ಮಂದಿರದ ಪ್ರಮುಖ ವಿಷಯ ಆಗೋಯ್ತು BJPಗೆ. ಸೊ ಅವ್ರು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನೀವು ಹೆಂಗೆ ಮಾಡ್ತೀರಿ ಸರ್ ಎಲೆಕ್ಷನ್?
ನಮ್ಮದೇ ಆದ ವೋಟ್ ಬ್ಯಾಂಕ್ ನಮ್ಮದು ಸಪ್ರೇಟ್ ಇದೆ, ಅವ್ರದ್ದು ಆದಂಥ ವೋಟ್ ಬ್ಯಾಂಕ್ ಇದೆ, ನಮ್ಮದೇ ಆದ ವೋಟ್ ಬ್ಯಾಂಕ್ ನಮ್ಮದು ಸಪ್ರೇಟ್ ಇದೆ. ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ.